ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿದ ಅಧ್ಯಕ್ಷರಾದ 2ನೇ ಅವಧಿಗೆ ಪುನರಾಯ್ಕೆಯಾಯಿನ ಸತೀಶ್ ಕುಂಪಲರೆಗ್ ಉಳ್ಳಾಲ ತಾಲೂಕುದ ಬೇತೆ ಬೇತೆ ಸಂಘ ಸಂಸ್ಥೆಲಿರ್ದು ಮಾಮಲ್ಲ ಸಾರ್ವಜನಿಕ ಅಭಿನಂದನಾ ಲೇಸ್ ಫೆಬ್ರವರಿ 23 ತಾರೀಕು ಐತಾರ ಕೊಲ್ಯ ಶ್ರೀ ಶಾರದಾ ಮಂದಿರದ ವಟಾರಡು ನಡಪಾಯರ ಅಟನೆಲು ಆವೊಂದುಂಡು. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿನ ಕರಿ ಒಂಜಿ ವರ್ಷಡು ಅಧ್ಯಕ್ಷರಾದ ಮುನ್ನಡೆಸಾಯಿನ ಸತೀಶ್ ಕುಂಪಲ ಈ ಸರ್ತಿ ದುಂಬುದ 3 ವರ್ಷದ ಅವಧಿಗೆ ಅಧ್ಯಕ್ಷರಾದ ಪುನರಾಯ್ಕೆಯಾತೆರು. ಕುಂಪಲ ಶ್ರೀ ಬಾಲಕೃಷ್ಣ ಮಂದಿರದ ಅಧ್ಯಕ್ಷರಾದ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವದ ರೂವಾರಿಯಾದ ಕೊಲ್ಯ ಶ್ರೀ ಶಾರದೋತ್ಸವ ಕಟೋಣ ಸಮಿತಿ ಅಧ್ಯಕ್ಷರಾದ ಇಂಚ ಉಳ್ಳಾಲ ಪರಿಸರಡು ಧಾರ್ಮಿಕ ಸಾಮಾಜಿಕ ಸೇವಾ ಚಟುವಟಿಕೆಲೆಗ್ ಮಲ್ಲ ಪುದರ್ ಪಡೆಯಿನ ಸತೀಶ್ ಕುಂಪಲ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿದ ಅಧ್ಯಕ್ಷರಾದ ಸತತ 2ನೇ ಅವಧಿಗೆ ಪುನರಾಯ್ಕೆಯಾಯಿನ ಹಿನ್ನೆಲೆಡು ಉಳ್ಳಾಲ ತಾಲೂಕುದ ಬೇತೆ ಬೇತೆ ಸಂಘ ಸಂಸ್ಥೆಲಿರ್ದು ಕುಡ್ಲ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿನ ಉಪಸ್ಥಿತಿಟ್ ಸಾರ್ವಜನಿಕ ಅಭಿನಂದನಾ ಲೇಸನು ಮಲ್ತೊಂದುಲ್ಲ ಪಣದು ಅಭಿನಂದನಾ ಸಮಿತಿದ ಪ್ರಮುಖರು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಅಧ್ಯಕ್ಷರು ಕೆಟಿ ಸುವರ್ಣ ತೆರಿಪಾಯರು.
ಉಳ್ಳಾಲ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆದ ಜಿಲ್ಲಾಧ್ಯಕ್ಷರಾಯಿನಂಚಿನ ಸತೀಶ್ ಕುಂಪಲರಿಗೆ ಸನ್ಮಾನ ಮಲ್ಪುನ ಒಂಜಿ ಯೋಜನೆ ಪಾಡ್ದಿರ ಮಾತಾ ಸಂಘ ಸಂಸ್ಥೆ ಸೇರಿದೆ. ಇಂದು ಈ ಶಾರದೋತ್ಸವದ ಸಮಿತಿದ ನೇತೃತ್ವಡು ಎಂಕುಲು ಮಾತಾ ಸಂಘ ಸಂಸ್ಥೆಲು ಪೂರ ಸೇರಿದು ನೆಟ್ಟು ಬಾರಿ ಒಂಜಿ ಪೊರ್ಲುಡು ಯಶಸ್ವಿಯಾದ ಒಂಜಿ ಸಾರ್ವಜನಿಕ ಅಭಿನಂದನಾ ಕಾರ್ಯಕ್ರಮ ಮಲ್ಪೆರೆ ಎಂಕುಲು ತಯಾರು ಮಲ್ತೊಂದುಲ್ಲ. ಐತ ಈ ಆಮಂತ್ರಣ ಪತ್ರಿಕೆ ಇನಿ ಬಿಡುಗಡೆ ಮಲ್ತದನು. ನೆಟ್ಟು ದೀಪ ಪ್ರಜ್ವಲನೆ ವೇದಮೂರ್ತಿ ಅನಂತ ಪದ್ಮನಾಭ ಅಸರಣೆ ರಿಪೇರು, ಅಂಚನೆ ಅಧ್ಯಕ್ಷತೆ ಚಂದ್ರ ಸಡ್ಯಂತೆ ಕುತ್ತಾರ್ ಗೊತ್ತು, ಅಂಚನೆ ಮುಖ್ಯ ಅತಿಥಿಗಳು ರವೀಂದ್ರ ರೈಕುಲು ದೇವಸ್ಥಾನ ಸಮಿತಿ ಸೋಮೇಶ್ವರದ ನೆತ್ತ ಅಧ್ಯಕ್ಷರು, ಅಂಚನೆ ಯಾನ್ ಕೆ ಟಿ ಸುವರ್ಣಪ್ಪ, ಅಂಚನೆ ಸದಾನಂದ ಬಂಗೇರು ರಾಣಿ ಹಬ್ಬಕ್ಕ ನೆತ್ತ ಉತ್ಸವ ಸಮಿತಿ ಗೌರವ ಸಲಹೆಗಾರರು ಬೊಕ್ಕ ಮೊಗವೀರ ಸಂಘದ ಮಾಜಿ ಅಧ್ಯಕ್ಷರು, ಅಂಚನೆ ಪ್ರಕಾಶ್ ಯು ಎಸ್ ಆಡಳಿತ ಮುಕ್ತೇಶ್ವರ ಉಲಿಯದ ಉಲಿಯ, ಸೌಂದರ್ಯ ರಮೇಶ್ ಅಧ್ಯಕ್ಷರು ಸೌಂದರ್ಯ ಓಂ ಸಾಯಿ ಸೊಸೈಟಿದ ಅಂಚನೆ ನೆತ್ತ ಗೌರವಾಧ್ಯಕ್ಷರು ಸತೀಶ್ ಕರ್ಕೇರು ಒಳ್ಳೆಯರು, ಅಂಚನೆ ಹರಿಶ್ಚಂದ್ರ ಗಟ್ಟಿ ಗಟ್ಟಿ ಸಮಾಜದ ಹಿರಿಯರು, ಅಂಚನೆ ನೆತ್ತ ಅಧ್ಯಕ್ಷರ ಐನಂಚನ ಮೋಹನ್ ಶೆಟ್ಟಿ ಇಪ್ಪರು, ಅಂಚನೆ ಅಭಿನಂದನಾ ಭಾಷಣ ಕೇಶವ ಬಂಗೇರ್ ಮಲ್ಪೇರು ಒಳ್ಳೆಯರು. ಅಂಚನೆ ಆನಿದ 4:30 ಗಂಟೆಗೆ ಬಾರಿ ಪೊರ್ಲುದ ಒಂಜಿ ಸಂಗೀತ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪೇರುಂಡು. ಒಂದು ಪ್ರಕಾಶ್ ಮಹಾದೇವನ್ ಮೊಗಲು ನಡಪತಿ ಕೊರ್ಪೇರು. ಅಂಚನೆ ನೆತ್ತ ಮಾತ ನೆಟ್ಟು ಹೆಚ್ಚಾದ ರಾಜಕೀಯೇತರದ ದಕ್ಲೆನ ಅತಿಥಿಯಾದ ಉಳ್ಳೇರು. ದಯಪಂಡ ನಿನ್ನ ರಾಜಕೀಯವಾದ ಇಜ್ಜಂದೆ ಸಾರ್ವಜನಿಕವಾದ ಈ ಒಂಜಿ ಅಭಿನಂದನಾ ಕಾರ್ಯಕ್ರಮ ಮಲ್ತೊಂದುಂಡು. ಅಂಚಾದ ಮಾತಾ ಸಂಘ ಸಂಸ್ಥೆ ದಕ್ಲೆ ಬತ್ತದು ನೆಡ ಈ ಕಾರ್ಯಕ್ರಮ ಭಾಗವಹಿಸೋದು ಆರೆಗ್ ನಿಕ್ಲು ನಿಕ್ಲು ಆನಿ ಅಭಿನಂದನೆ ಮಲ್ಪುಣ ಸಾಲ್ ಮಲ್ಪುಣ ಅಥವಾ ಮಾಲೆ ಪಾಣ ಇತ್ತಂಡ ನೋಂದಣೆ ಮಲ್ತದು ದುಂಬೆ ನೋಂದಣಿ ಮಲ್ತದು ಬಾರಿ ಪೊರ್ಲುಡು ಆನಿ ಆರೆಗ್ ಒಂಜಿ ಅಭಿನಂದನ ಕಾರ್ಯ ಮಲ್ಪೋಡು ನಿಕ್ಲು ಮಾತೆರ್ಲ ಮಾತೆರ್ಲ ಭಾಗವಹಿಸೋಡು ಅಂದ್ ಪಣದು ಎನ್ನ ಕಲಾಕಲೆ ಅದು ಕೇಳಿಕೆ. ತಾರೀಕು 23 ಫೆಬ್ರವರಿ ಇಂದುವೆ ಆದಿತ್ಯವರ ಸಂಜೆ 5:30ಕ್ಕೆ ಸ್ಟಾರ್ಟ್ ಆಪುಂಡು. 4:30ಕ್ಕೆ ಇಂದುವೆ ತಿಂಗಳು ಇಂದುವೆ ಜಾಗೆಡು ಎದುರುಗಡೆ ಜಾಗೆಡು ಒಂಜಿ ಸ್ಟೇಜ್ ಪಾಡ್ದು 4:30 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ, 5:30ಕ್ಕೆ ಸರಿಯಾದ ಸಭಾ ಕಾರ್ಯಕ್ರಮ ಸ್ಟಾರ್ಟ್ ಆಪುಂಡು. ಅಂಚಾದ ಬಾರಿ ಮಾತೆರ್ಲ ನೆಟ್ಟು ಭಾಗವಹಿಸೋದು ಯಶಸ್ವಿ ಮಲ್ಪೊಂದು ನಿಕ್ಲಡಿಕೆ ಏನೊಂದು. ಅಂಚನೆ ಕುಂಪಲಡ್ದು ಬಾರಿ ಪೊರ್ಲುದ ಒಂಜಿ ಬೈಕಿ ರಾಲಿಲ ಮಲ್ಪೆರ ಒಳ್ಳೇರು ಜವನೀರು ನೆಕ್ಲ ಮಾತೆರ್ಲ ಅಲ್ಪದ ಜವನೀರು ಪೂರ ಭಾಗವಹಿಸೋದು ಮುಲ್ತ ಕಾರ್ಯಕ್ರಮ ಬಾರಿ ಯಶಸ್ವಿ ಮಲ್ಪೊಂದು ನಿಕ್ಲಡಕ್ಕೆ ಏನೊಂದು.
ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿಯ ಅಧ್ಯಕ್ಷರು ಗಣೇಶ್ ಕೊಲ್ಯ, ಸೋಮೇಶ್ವರ ರಕ್ತೇಶ್ವರಿ ಬಳಗದ ಅಧ್ಯಕ್ಷರು ರವಿಶಂಕರ್ ಸೋಮೇಶ್ವರ, ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಕಾರ್ಯಾಧ್ಯಕ್ಷರು ಸತೀಶ್ ಕರ್ಕೇರ, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ಕೆರೆಬೈಲ್, ಆಸರೆ ಬಳಗದ ಸೂರತ್ ಸಾಗರ್ ಇಂಚಿತ್ತಿ ಪ್ರಮುಖರು ಅಭಿನಂದನದ ಬಗೆಟ್ ಹೆಚ್ಚಿನ ಪೊಲವು ಕೊರಿಯರು.
ವಿಶೇಷವಾಗಿ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಗ್ರಾಮದ ಮಾಗಣೆ ಒಡೆಯನಾದಂಥ ಶ್ರೀ ಸೋಮನಾಥ ದೇವರ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆ ನೆರಳಿನಿಂದ ಹುಟ್ಟಿ ಬಂದಂಥ ತನ್ನ ಎಳೆಯ ಪ್ರಾಯದಲ್ಲಿ ಸಂಘದ ಆ ಒಂದು ಪಾಲನೆ ಶಿಸ್ತನ್ನು ಪಾಲಿಸ್ತಾ ಬಂದು ರಾಜಕೀಯವಾಗಿ ಬೂತ್ನ ಕಾರ್ಯದರ್ಶಿಯಿಂದ ಹಿಡಿದು ಈಗ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ಸತೀಶ್ ಕುಂಪಲ ಇವರಿಗೆ ಹುಟ್ಟೂರ ಸನ್ಮಾನ, ಅದೇ ರೀತಿ ಸಾರ್ವಜನಿಕ ಸಂಘ ಸಂಸ್ಥೆಗಳಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ಶಾರದಾ ಸೇವಾ ಟ್ರಸ್ಟಿನ ಮುಂದಾಳತ್ವದಲ್ಲಿ ಈ ಭಾಗದಲ್ಲಿ 23 ತಾರೀಕಿನಂದು ಈ ಬಹಳ ಅದ್ಧೂರಿಯಾಗಿ ನಡೆಯಲಿಕ್ಕಿದೆ. ವಿಶೇಷವಾಗಿ ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ಎಲ್ಲ ರಂಗದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸಿ ಅಭಿವೃದ್ಧಿಯ ಹರಿಕಾರ ಎಂದೇ ಹೆಸರು ಪಡೆದಂಥ ಸತೀಶಣ್ಣನಿಗೆ ಈ ಭಾಗದಲ್ಲಿ ಅವರು ಜಿಲ್ಲಾಧ್ಯಕ್ಷರಾಗಿ ಕಳೆದ ಒಂದು ವರ್ಷ ಅಧಿಕಾರವನ್ನು ಸ್ವೀಕರಿಸಿ ಈಗ ಪುನರಾಯ್ಕೆಯಾಗಿ ಇನ್ನೂ 3 ವರ್ಷಗಳ ಅವಧಿಯವರೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿರುವುದಕ್ಕೆ ನಮ್ಮ ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಅವರಿಗೆ ಅಭಿನಂದನಾ ಒಂದು ಕಾರ್ಯಕ್ರಮವನ್ನು ಮಾಡುವುದು ನಮಗೆಲ್ಲರಾಗಿಯೂ ಕೂಡ ಒಂದು ಸೌಭಾಗ್ಯ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಸಂಜೆ 4 ಗಂಟೆಗೆ ಏನು ಕಾರ್ಯಕ್ರಮ ಆರಂಭ ಆಗ್ತದೆ. ಹೆಚ್ಚಿನ ಸಾರ್ವಜನಿಕ ಬಂಧುಗಳು ಈ ಕಾರ್ಯಕ್ರಮವನ್ನು ಪಾಲ್ಗೊಂಡು ಎಲ್ಲ ರೀತಿಯ ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಉಳ್ಳಾಲ ತಾಲೂಕು ಬೊಕ್ಕ ನಮ್ಮ ಸೋಮೇಶ್ವರ ಗ್ರಾಮ ಅಂಚನೆ ಕೋಟೆ ಗ್ರಾಮ ಪೂರ ಗ್ರಾಮ ಪೂರ ಸೇರ್ದು ಒಂಜಿ ಅಭಿನಂದನಾ ಸಮಾರಂಭ ನಮ್ಮ ಸತೀಶಣ್ಣ ಕರಿನ ಒಂಜಿ ವರ್ಷ ಆರು ಜಿಲ್ಲಾಧ್ಯಕ್ಷ ಆಯ್ಕೆಯಾದ ಈ ಸಾರಿ ಕೂಡ 3 ವರ್ಷ ಅವಧಿಗೆ ಮರು ಆಯ್ಕೆ ಆತೇರು ಮಾತೇರುಗಳೊಂಜಿ ಸಂತೋಷದ ವಿಷಯ. ಐತ ನಿಟ್ಟಿಡು ಎಂಕಲು ತಾರೀಕು 23 ಎಲ್ಲಂಜಿ ಐತಾರದಾನಿ ಬಯ್ಯ 4 ಗಂಟೆಗೆ ಇಂದುವೇ ಸಭಾಂಗದ ಪಿದೈ ಮಲ್ಲ ಒಂಜಿ ಸ್ಥಳಾವಕಾಶ ಮನ್ಪ ಸ್ಟೇಜ್ ಮಲ್ಲ ಸ್ಟೇಜ್ ಪಾಡ್ದು ಒಂಜಿ 4 ಗಂಟೆಗೆ ಕರೆಕ್ಟ್ ಒಂಜಿ ನಮ್ಮ ಪ್ರಕಾಶ್ ಮಹಾದೇವನ್ನ ಒಂಜಿ ರಸಮಂಜರಿ ಐತೊಟ್ಟಿಗೆ ನಮ್ಮೊಟ್ಟಿಗೆ ನಮ್ಮ ಕುಂಪಾಲದ ಜಗದೀಶ್ ಆಚಾರ್ಲ ಅರನೊಟ್ಟಿಗೆ ಒಟ್ಟಿಗೆ ಪಾಲ್ಗೊಳ್ವೇರು. ಮುಕ್ಲ ಮೂಜಂತ ಸಮಾಗಮ ಎಲ್ಲಂಜಿ ಒಂಜಿ ರಸಮಂಜರಿ 5 ಬೊಕ್ಕ 5 ಗಂಟೆ ಕರೆಕ್ಟ್ ಅದು ನಮ್ಮ ಕಾರ್ಯಕ್ರಮ ಶುರು ಆಪುಂಡು. ಮಾತೇರ್ಲ ಜಾತಿ ವಾ ಜಾತಿ ಮತ ಓವುಲ ತೂವಂದೆ ನಮ್ಮ ಸತೀಶಣ್ಣಗ ಬೆಂಗಲಾದು ನಾವು ಮಾತೇರ್ಲ ಒಟ್ಟಿಗೆ ಸೇರ್ದು ಈ ಒಂಜಿ ಸಮಾರಂಭನ ಯಶಸ್ವಿ ಅನ್ಪಡು. ಮಾತೇರ್ಲ ಐತೊಟ್ಟಿಗೆ ಗೌರವ ಅರೆಗ್ ಸಾಲು ಪಾಡ್ನ ಅವು ಇತ್ತನ ಒಂಜಿ ಕ್ಲಪ್ತ ಸಮಯ ಬತ್ತದು ಅವು ನೋಂದಣಿ ಮಂತದು ಅವು ಕ್ರಮಬದ್ಧವಾದ ಬತ್ತದು ಸಾಲು ಪಾಡೋಡು ಶಿಸ್ತುನು ನಮ್ಮ ಗೌರವಿಸುವಾಗ ಒಟ್ಟಾದ ಸತೀಶಣ್ಣ ಗ್ರಾಮ ಒಂಜಿ ಭರ್ಜರಿ ಮಲ್ಲ ಮಟ್ಟದ ಒಂಜಿ ಅಭಿನಂದನೆ ಮನ್ಪುಕೊಂಡು ಈ ಮೂಲಕ ವಿನಂತಿ ಮಂದಲ್ಲ.
ಸಂಸ್ಥೆದ ವತಿರ್ದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಜಿಲ್ಲಾಧ್ಯಕ್ಷರಾಯನ ಸತೀಶ್ ಕುಂಪಲರಿಗೆ ಒಂಜಿ ಸಾರ್ವಜನಿಕ ಅಭಿನಂದನೆ. ಎಂಕ್ಲೆಗ್ ಪಂಡ ಭಾರಿ ಖುಷಿ ಆವೊಂದು ಪಂಡ ನಮ್ಮ ಮೂಲು ಕೊಲ್ಯದ ಶಾರದಾ ಸಮಿತಿರ್ದೆ ಈ ಕಾರ್ಯಕ್ರಮಕ್ಕೆ ಒಂಜಿ ಚಾಲನೆ ತಿಕ್ಕಂಡು ಒಂಜಿ ಭಾರಿ ಖುಷಿತ ವಿಷಯ. ಅಂಚಂದೇಕ ಪೂರ್ಯರ್ನಲ ಸಹಕಾರ ಬೋಡೊಂದು ಯಾನು ನೇತೃತ್ವ ನಮ್ಮಲ್ಲ ಕೆ ಟಿ ಸುವರ್ಣರ್ಲ ಈ ಮೇಟ್ ಕರ್ಕೆರೆ ಪೂರ್ಯರ್ಲ ನೇತೃತ್ವ ಅಂದಿಜ್ಜಿಂದ ಪೂರ್ಯರ್ಲ ಒಟ್ಟಿಗೆ ಅದು ಅಂಚ ಪೂರ್ಯರ್ನಲ ಸಹಕಾರ ಬೋಡೊಂದು ಯಾನು ನಮ್ಮ ಪರ ಸಮಿತಿದ ಪರವಾದ ನಿಕ್ಲಡ ಕೇನೊಂದುಲ್ಲೆ.
ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾಗಿ ಪುನರಾಯ್ಕೆ ಆಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ಮತ್ತು ಈ ಒಂದು ಉಳ್ಳಾಲದ ಈ ಭಾಗದಲ್ಲಿ ಈ ಮಣ್ಣಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಒಡನಾಡಿಯಾಗಿದ್ದುಕೊಂಡು ಕೆಲಸ ಕಾರ್ಯವನ್ನು ಮಾಡಿರುವಂತಹ ಸತೀಶ್ ಕುಂಪಲ್ರವರಿಗೆ ಸಾರ್ವಜನಿಕ ಅಭಿನಂದನಾ ಸಮಾರಂಭ ಈ ಉಳ್ಳಾಲ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಒಂದು ನೇತೃತ್ವದಲ್ಲಿ ನಮ್ಮ ಹಿರಿಯರು ಬೇರೆ ವಿವಿಧ ಕ್ಷೇತ್ರದ ಹಿರಿಯರುಗಳು ಜೊತೆ ಸೇರಿಕೊಂಡು ನಾವು ಇವತ್ತು ಫೆಬ್ರವರಿ 23 ತಾರೀಕಿಗೆ ಆದಿತ್ಯವಾರದಂದು ಇದೇ ಶಾರದೋತ್ಸವ ಈ ಶಾರದಾ ಮಂದಿರದ ಬಳಿ ಸಾರ್ವಜನಿಕ ಅಭಿನಂದನಾ ಸಮಾರಂಭ ನಡೆಯಲಿಕ್ಕಿದೆ. ಅದರ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ಈಗ ನಡೆದಿದೆ. ಎಲ್ಲರಿಗೂ ಕೂಡ ಈ ರೀತಿ ಈ ಒಂದು ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಆಮಂತ್ರಣ ನೀಡ್ತಿದ್ದೇವೆ. ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇದು ರಾಜಕೀಯವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಇದು ಸತೀಶ್ ಕುಂಪಲ್ರವರು ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಒಡನಾಡಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ನೀಡುವಂಥ ಒಂದು ಗೌರವ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೀತಿ ಇಟ್ಟು ಭಾಗವಹಿಸಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಿದ್ದೇನೆ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಣೆ ಮಾಡ್ತಿದ್ದೇವೆ. ಎಲ್ಲರೂ ಕೂಡ ಪ್ರೀತಿ ಇಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಮಗದೊಮ್ಮೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ.
ಮಾತೆರೆಗಳ ನಮಸ್ಕಾರ. ಅಂಚನೆ ನಮ್ಮ ಉಳ್ಳಾಲ ತಾಲೂಕದ ವಿವಿಧ ಸಂಘ ಸಂಸ್ಥೆ ಒಟ್ಟಿಗೆ ಸೇರೊಂದು ನಮ್ಮ ಒಂಜಿ ಜನಪ್ರಿಯ ಜಿಲ್ಲಾಧ್ಯಕ್ಷರ ಶ್ರೀ ಸತೀಶ್ ಕುಂಪಲ ಮೇರೆಗೊಂಜಿ ಸಾರ್ವಜನಿಕ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಮ್ಮ ಕೊಲ್ಯದ ಶಾರದೋತ್ಸವ ಸಮಿತಿ ಎದುರುಡು 23ನೇ ತಾರೀಕಿಗೆ ಒಂದೇ ತಿಂಗಳು ಬೈ 5:30 ಗಂಟೆಗೆ ನಮ್ಮ ಏರ್ಪಾಡು ಮಾಡ್ತದೆ. ಅಂಚನೆ ನಮ್ಮ ಕುಂಪಲ ಭಾಗ ಅಂಚ ಕುಂಪಲ ಪರಿಸರ ಅಂಚನೆ ಪಿಲಾರು ಕೊಲ್ಯ ಅಂಚನೆ ಉಳ್ಳಾಲ ಕ್ಷೇತ್ರದ ಪೂರ ಸಂಘ ಸಂಸ್ಥೆಯ ಮುಖಾಂತರ ನಮ್ಮ ಒಂಜಿ ಬೈಕ್ ರ್ಯಾಲಿನೇ ನಮ್ಮ 23ನೇ ತಾರೀಕಿಗೆ 4 ಗಂಟೆ ಹಿಡಿದು ಬಾಲಕೃಷ್ಣ ಮಂದಿರ ಹಿಡಿದು ನಮ್ಮ ಪಿದಾಡ್ದು ಕೊಲ್ಯಾಗಿ ಮೊಟ್ಟ ಮಂತದ ಯಶಸ್ವಿ ಮನ್ಪೆರುಂಡು. ಅಂಚದ ಪೂರ ಸಂಘ ಸಂಸ್ಥೆದ ಒಂಜಿ ಮನವಿ ಮಂತಂದಿಲ್ಲ ಪೂರ ಜವನೇರು ಒಂಜಿ 500 ಬೈಕ್ನ ಸೇರ್ಪಾದು ನಮ್ಮ ಒಂಜಿ ಬೈಕ್ ರ್ಯಾಲಿನ ಭಾರಿ ಮಲ್ಲ ಮಟ್ಟಡ್ ಮಂತೊಂದಿಲ್ಲ. ಅಂಚನೆ ಈ ಕಾರ್ಯಕ್ರಮಕ್ಕೆ ಮಾತೆರ್ಲ ಬರ್ತದೆ ಒಟ್ಟು ಸೇರಿದು ಜವನೇರು ಅಂಚನೆ ಸಂಘ ಸಂಸ್ಥೆದ ಮಾತೆರ್ಲ ಬೈಕ್ ರ್ಯಾಲಿನ ಮಂತೊಂದಿಲ್ಲ. ಅದಕ್ಕೋಸ್ಕರ ಮಾತೆರ್ಲ ಕೈ ಸೇರ್ಪಾಡು ಬಂದದ್ದು ಈ ಸಂದರ್ಭ ಧನ್ಯವಾದ.
ಪರಿಸರದ ಬೇತೆ ಬೇತೆ ಸಂಘ ಸಂಸ್ಥೆದ ಪ್ರಮುಖರು ರವೀಂದ್ರ ಕುಂಪಲ, ಮನೋಜ್ ಕಟ್ಟೆಮನೆ, ವಿಶ್ವನಾಥ್ ಕೊಲ್ಯ, ಪುರುಷೋತ್ತಮ್ ಗಟ್ಟಿ, ಮೋಹನ್ ಶೆಟ್ಟಿ ಕುಂಪಲ, ರಾಜೇಶ್ ಕೆಎಸ್ ಕೊಲ್ಯ, ಲಿಂಗಪ್ಪ ಪೂಜಾರಿ, ಹರೀಶ್ ಅಂಬ್ಲಮೊಗರು, ಹರೀಶ್ ಕುಂಪಲ, ಅರುಣ್ ಬೀರಿ, ಅನಿಲ್ ಕೊಲ್ಯ, ಮನೋಹರ್ ಕುಂಪಲ, ದೀಕ್ಷಿತ್ ಕುಂಪಲ, ಪ್ರವೀಣ್ ಕನೀರ್ತೋಟ, ಸತೀಶ್ ದೀಪಂ, ಚಂದ್ರಹಾಸ್ ಮುರುಕಟ್ಟೆ, ಅಶೋಕ್ ಸಂಕೊಳಿಗೆ, ಉಮೇಶ್ ಕುಲಾಲ್, ನವೀನ್ ಕೊಂಡಾಣ, ಚಂದ್ರಶೇಖರ್ ಮಡ್ಯಾರ್, ಪ್ರವೀಣ್ ಕುಚುಮಗದ್ದೆ, ರಾಜೇಶ್ ಕುಂಪಲ, ದಿನೇಶ್ ಕುಂಪಲ, ನಾಗೇಶ್ ಎಂಆರ್ ಇಂಚಿತ್ತಿ ಪ್ರಮುಖರು ಸಭೆಟು ಪಾಲ್ಪಡೆದು ಸಲಹೆ ಸೂಚನೆ ಕೋರಿಯರು. ಪ್ರವೀಣ್ ಎಸ್ ಕುಂಪಲ ಸಭೆ ನೆಕ್ಕೊಂದು ಫೆಬ್ರವರಿ 23 ತಾರೀಕು ಐತಾರ ಬಯ್ಯ 5:30 ಗಂಟೆಗೆ ಕೊಲ್ಲಿ ಶ್ರೀ ಶಾರದಾ ಮಂದಿರದ ಕೈತಲ್ ಆಟನೆ ಮಲ್ತಿನ ಸಾರ್ವಜನಿಕ ಅಭಿನಂದನಾ ಸಭೆತ ವಿವರ ಕೊರ್ದು ಸಭೆ ಸಾರಿಕೆ ಮಲ್ತೇರು.
ಆ ಲೀಸ್ಟ್ ಪ್ರಕಾರ ಓದೋದು ಕೂಡ ಆ ಸಂಘದ ಬೈತೇರಿ ಒಂದು ದಿನ ಆಪುನ ಕಾರ್ಯಕ್ರಮ ಒಂಜಿ ದಿನ ಆಪುಂಡು. ಬೀರಿ ಬೊಕ್ಕ ಅಂಬಿಕರೊಡ್ದು ಆ ವ್ಯಾಪ್ತಿದ ಆಯ್ತಾ ರಾಷ್ಟ್ರೀಯ ಹೆದ್ದಾರಿ ಅಂತಂದ್ರೆ ಆ ಮೇಟಿ ಮೇಟೆ ಬರ್ಪುನ ಒಳ ರಸ್ತೆ ಬರ್ಪುನ ಜನ ಸಂಘ ಸಂಸ್ಥೆ ಎಲ್ಲ ಐತ ಜವಾಬ್ದಾರಿ ಬೀರಿ ಬೊಕ್ಕ ಅಂಬಿಕರು ಮೋಹನ್ ಶೆಟ್ಟಿ ಬೊಕ್ಕ ಪುರುಷೋತ್ತಮ ಪುರುಷನ್ನೇ ಕಾಪಿಕಾಡ್ ಬೊಕ್ಕ ತೊಕ್ಕೊಟ್ಟು ಸತೀಶ್ ದೀಪಂ ಬೊಕ್ಕ ದಯಾನಂದ್ ತೊಕ್ಕೊಟ್ಟು ಬೀರಿ ಬೊಕ್ಕ ತಲಪಾಡಿ ವ್ಯಾಪ್ತಿದ ಬರ್ಪುನ ಸಂಘ ಸಂಸ್ಥೆದ ಜವಾಬ್ದಾರಿ ಸಾರಥಿ ಚಿಲ್ಲ ಸಾರಥಿ ಸಾರಥಿ ಬೊಕ್ಕ ಅರುಣ್ ಬೀರಿ ಬೊಕ್ಕ ಕುಂಪಲ ಬೊಕ್ಕ ಬಗಂಬಿಲ ಚೇತನ್ ಶೆಟ್ಟಿ ಆಶ್ರಯ ಕಾಲೋನಿ ಬೊಕ್ಕ ದೀಕ್ಷಿತ್ ನಿಸರ್ಗ ಬೊಕ್ಕ ಕೊನಾಚೆ ವ್ಯಾಪ್ತಿ ಮುರಳಿ ಕೊನಾಚೆ ಪಿಲಾರ್ ಬೊಕ್ಕ ಪುತ್ತರ್ ವ್ಯಾಪ್ತಿ ನವೀನ್ ಮುರಳಿ ಬೊಕ್ಕ ಸುಭಾಷ್ ಪಿಲಾರ್ ಬೊಕ್ಕ ಪುತ್ತಾರ್ ವ್ಯಾಪ್ತಿದ ಸಂಘ ಸಂಸ್ಥೆಯ ಭೇಟಿಯಾದ ಸಪ್ನಾ ಶೆಟ್ಟಿ ಯಶವಂತ ಬೊಕ್ಕ ಪ್ರಕಾಶ್ ನಗರ ಬೊಕ್ಕ ನವೀನ್ ನವೀನ್ ಬೊಕ್ಕ ಲವಿಶ್ ಶೆಟ್ಟಿ ಮುಕ್ಕುಲು ಆ ವ್ಯಾಪ್ತಿದ ಬೊಕ್ಕ ಉಳ್ಳಾಲ ದೀಕ್ಷಿತ್ ಕಾಪಿ ಕಾಡ್ಲ ಬೊಕ್ಕ ಮಾಧವಿ ಉಳ್ಳಾಲ ಉಳ್ಳಾಲ ವ್ಯಾಪ್ತಿದ ಸಂಘ ಸಂಸ್ಥೆಯನ್ನು ಭೇಟಿಯಾಗ್ಲ ಬೊಕ್ಕ 300 ಉಳ್ಳ ಬೊಕ್ಕ ಪಾವೂರು ಸತೀಶ್ ಪೂಜಾರಿ ಬೊಕ್ಕ ಹೇಮಂತ್ ಶೆಟ್ಟಿ ಬೆಲ್ಮ ಇದು ಈ ಸಂಘ ಸಂಸ್ಥೆ. ಅಂಚನೆ ಬೈಕ್ ರ್ಯಾಲಿ ಈ ಭಾಗದ ಮಾತ್ರ ಜವಳೇರಿ ಬೈಕ್ ರ್ಯಾಲಿ ಜವಾಬ್ದಾರಿ ಸೂರಜ್ ಸಾಗರ್ ಬರ್ತದೆ. ಅದು ಅವರ ಪಕ್ಕದ ಹರೀಶ್ ಕುಂಬಾರ್ ಹರೀಶ್ ಕುಂಬಾರ್ ಬೈಕ್ ರ್ಯಾಲಿ ಅವು ಒಲ್ಪ ಪ್ಲೇಸ್ ಬಾಲಕೃಷ್ಣ ಮಂದಿರ ಬೈಕ್ ರ್ಯಾಲಿ ಬಾಲಕೃಷ್ಣ ಮಂದಿರ ಇದೆ 4 ಗಂಟೆಗೆ. ಅವು ಓ ಫ್ರೆಂಡ್ಸ್ ಐವ ಜವಳಿ ಬೈಕ್ ಬರು ಓ ಫ್ರೆಂಡ್ಸ್ ಓ ಫ್ರೆಂಡ್ಸ್ ఒక ಜಾಗ್ರತೆ.
ನಮ್ಮ ನೆಚ್ಚಿನ ಈ ಊರಿನ ಜನನಾಯಕರಾಗಿರುವಂಥ ಸತೀಶ್ ಕುಂಪಲ್ರು ಒಂದು ಪಕ್ಷದ ಒಂದು ಜವಾಬ್ದಾರಿ ಇದ್ದರೂ ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲಿ ಜೊತೆಯಲ್ಲಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಕೂಡ ತೊಡಗಿಸಿಕೊಂಡವರು. ಆ ನೆಲೆಯಲ್ಲಿ ಅವರಿಗೆ ನಾವೆಲ್ಲ ಏಕಮನಸ್ಸಿನಿಂದ ಒಂದು ಸಾರ್ವಜನಿಕವಾಗಿ ಅಭಿನಂದನೆ ಮಾಡಬೇಕು. ಮುಂದಕ್ಕೆ ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು ಉಜ್ವಲ ಆಗಬೇಕೆಂಬ ಆಶಯ, ಜೊತೆಯಲ್ಲಿ ಅವರ ನಾಯಕತ್ವ ಗುಣ ಜಿಲ್ಲೆಗಳಲ್ಲಿ ಇಡೀ ರಾಜ್ಯಕ್ಕೆ ಪಸರಿಸಬೇಕೆಂಬ ನೆಲೆಯಲ್ಲಿ ನಾವೆಲ್ಲ ಒಂದು ಸಾರ್ವಜನಿಕವಾಗಿ ಅಭಿನಂದಿಸುವ ಕಾರ್ಯಕ್ರಮವನ್ನು ಇಂದು ಕೊಲ್ಯ ಶಾರದಾ ಮಂದಿರದ ಮುಂಭಾಗದಲ್ಲಿ ನಾಡಿದ್ದು 23ನೇ ತಾರೀಕಿನಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ನೆಲೆಯಲ್ಲಿ ವಿವಿಧ ಸ್ತರದ ಜವಾಬ್ದಾರಿ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಾಗಿರ್ಬೋದು, ಪಕ್ಷದ ಇರ್ಬೋದು, ಬೇರೆ ಬೇರೆ ರೀತಿಯ ಜವಾಬ್ದಾರಿ ಇರುವಂಥ ಇವತ್ತು ನಾಯಕರುಗಳ ಸೇರುವಿಕೆಯಲ್ಲಿ ಇವತ್ತು ಸಮಾಲೋಚನಾ ಸಭೆಯನ್ನು ಕೊಲ್ಯ ಶಾರದಾ ಮಂದಿರದಲ್ಲಿ ಏರ್ಪಡಿಸಿದ್ದೇವೆ. ಈ ನೆಲೆಯಲ್ಲಿ ಪಕ್ಷಾತೀತವಾಗಿ ನಡೆಯುವಂಥ ಒಂದು ಸನ್ಮಾನದ ಕಾರ್ಯಕ್ರಮ, ಅದರ ಒಂದು ಅದಕ್ಕೆ ಯಾರು ಸನ್ಮಾನಿಸುವವರು, ಯಾರು ಅಭಿನಂದಿಸುವವರು, ಜೊತೆಯಲ್ಲಿ ಅದೇ ಆ ಸಭಾ ವೇದಿಕೆಯಲ್ಲಿ ಯಾರೆಲ್ಲ ಇರ್ತಾರೆ ಎಂಬ ನೆಲೆಯಲ್ಲಿ ಒಂದು ಸಾಂಕೇತಿಕವಾದ ಒಂದು ಆಮಂತ್ರಣ ಪತ್ರಿಕೆಯನ್ನು ಕೂಡ ಮಾಡಿದ್ದೇವೆ. ಅದು ಮುಂದಕ್ಕೆ ಮನೆಗೆ ತಲುಪಿಸುವಂಥ ಕೆಲಸ ಕಾರ್ಯ ಕೂಡ ನಮ್ಮ ಈ ಭಾಗದ ಉತ್ಸಾಹಿ ಕಾರ್ಯಕರ್ತರಿಂದ, ಉತ್ಸಾಹಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಂದ ನಡೆಯಲಿಕ್ಕಿದೆ. ಇವತ್ತು ಸೇರಿರುವಂಥ ಒಂದು ಸಭೆಯಲ್ಲಿ ಆ ಒಂದು ಆಮಂತ್ರಣ ಪತ್ರಿಕೆಯನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಬೇಕಾಗಿ ಶಾರದಾ ಮಹೋತ್ಸವ ಸಮಿತಿ ಕೊಲ್ಯ ಇದರ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಗಣೇಶ್ ಕೊಲ್ಯ ಜೊತೆಯಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಹಿರಿಯರಲ್ಲಿ ವಿನಂತಿ ಮಾಡುತ್ತಾ ಇದೀಗ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕಾಗಿ ವಿನಂತಿ.